ಇವಾಗ ನಾನು ಹೇಳ್ಕೊಡ್ತಾ ಇರೋಂಥದ್ದು, ನೀವು ಯಾರಿಗೇನ ದುಡ್ಡು ಕೊಟ್ಬಿಟ್ಟಿರ್ತೀರಲ್ಲ, ಅದು ಬರ್ತಾ ಇರಲ್ವಲ್ಲ ನೋಡಿ, ಅದಕ್ಕೋಸ್ಕರ ಇವಾಗ ಇಲ್ಲಿ ಒಂದು ನಂಬರ್ ಹೇಳ್ಕೊಡ್ತಾ ಇದ್ದೀನಿ. ಅದನ್ನು ಮಂಗ್ ಮುಂಗೈಗೆ ಬರ್ಕೊಂಡ್ರೆ ಡೈಲಿ ಬರ್ತೈತೆ ಬರ್ತೈತೆ ಅಂದ್ಕೊಂಡು ಬರ್ಕೊಂಡ್ರೆ ಬಂದೇ ಬರ್ತೈತೆ ನೋಡಿ. ಇಲ್ಲಿ ಬರ್ತಾಯಿದ್ದೀನಿ ಇವಾಗ. ಐದು ಎರಡು ಜೀರೋ ಏಳು ನಾಲ್ಕು ಒಂದು ಎಂಟು ಹಿಂಗೆ ನಂಬರ್ಸ್ ಬರ್ಕೊಂಡು ಕೆಳಗೆ ಹಿಂಗೆ ಬರ್ಕೊಂಡು ಮತ್ತು ಹಿಂಗೆ ಹಾಕ್ಕೊಂಡು ಇದಕ್ಕೆ ಇದನ್ನ ಸರ್ಕಲ್ ಹಾಕ್ಬೇಕು ಇದಕ್ಕೆ ನೋಡಿ. ಇಷ್ಟು ಇದೇ ಥರ ಡೈಲಿ ಕೈಗೆ ಮುಂಗೈಗೆ ಬರ್ಕೋಬೇಕು ನೋಡಿ. ನಾನಿಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಈಗ ಹಿಂಗೆ ಬರ್ಕೋಬೇಕು. ಮುಂಗೈಗೆ ಬರ್ಕೊಂಡು ಡೈಲಿ ಬರುತ್ತೆ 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 ಅಂತ ಅಂದ್ಕೊತ ಇರ್ಬೇಕು. ಬೆಳಗ್ಗೆ ಬರ್ಕೊಂಡ್ರೆ ಸಾಯಂಕಾಲ ತಡಿ ಬಂದೇ ಬರ್ತೈತೆ ನೋಡಿ. ಟೆಸ್ಟ್ ಮಾಡಿ ನೋಡಿ ಬೇಕಾದರೆ. ಬೆಳಗ್ಗೆ ಬರ್ಕೊಂಡು ಸಾಯಂಕಾಲ ತಟಿಗೆ ಬರಲಿಲ್ಲ ಅಂದರೆ ನನ್ನ ಕಮೆಂಟ್ ಮಾಡಿ ಕೇಳಿ. ಬಂದರೆ ಬಂತನ್ರಿ, ಬರಲಿಲ್ಲ ಅಂದರೆ ಬರಲಿಲ್ಲ ಅನ್ನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್.